ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯ ದರಗಳು ಪರಿಷ್ಕೃತಗೊಂಡಿರುವಂತದ್ದು. ಈ ಒಂದು ಪರಿಷ್ಕೃತಗೊಂಡಿರುವಂತಹ ತುಟ್ಟಿ ಭತ್ಯೆ ದರಗಳಿಗೆ ಸಂಬಂಧಿಸಿದಂತೆ ಹೊರಡಿಸಿರುವಂತಹ ಆದೇಶ ಮತ್ತು ಪರಿಷ್ಕೃತಗೊಂಡಿರುವಂತಹ ತುಟ್ಟಿ ಭತ್ಯೆ ದರದ ಹೆಚ್ಚಳದ ನಂತರ ಎಷ್ಟು ವೇತನ ದೊರೆಯುತ್ತೆ ಅನ್ನುವುದಕ್ಕೆ ಸಂಬಂಧಿಸಿರುವಂತಹ ಅಂಶವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಸರ್ಕಾರದ ನಡವಳಿಗಳ ಆದೇಶದ ಪ್ರಕಾರವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರಿಷ್ಕೃತ ವೇತನ ಶ್ರೇಣಿಗಳು ಮತ್ತು ಪರಿಷ್ಕೃತ ಪಿಂಚಣಿಯಲ್ಲಿ ಪಾವತಿಸಲಾಗುವ ತುಟ್ಟಿ ಭತ್ಯೆ ದರಗಳ ಪರಿಷ್ಕರಣೆ ಕುರಿತು ಇಲ್ಲಿರುವಂತಹ ಆದೇಶ ಇರುವಂತದ್ದು. ಪ್ರಸ್ತಾವನೆಯಲ್ಲಿ ಈ ಎಲ್ಲ ಅಂಶಗಳನ್ನ ಇಲ್ಲಿ ತಿಳಿಸಿಕೊಟ್ಟಿರುವಂತದ್ದಾಗಿರ್ತದೆ. ಇನ್ನು ಆದೇಶ ಸಂಖ್ಯೆ ನೋಡಿದಾಗ ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ ಆ ಇ ನಲವತ್ಮೂರು ಎಸ್ ಆರ್ ಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಬೆಂಗಳೂರು, ದಿನಾಂಕ ಇಪ್ಪತ್ತೇಳು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿರುವಂತಹ ಆದೇಶವಾಗಿರುವಂತದ್ದು. ಇಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ರಾಜ್ಯ ಸರ್ಕಾರಿ ನೌಕರರುಗಳಿಗೆ ನೀಡಲಾಗುತ್ತಿರುವ ತುಟ್ಟಿ ಭತ್ಯೆ ದರಗಳನ್ನು ಒಂದನೇ ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬರುವಂತೆ ಪ್ರಸ್ತುತ ಮೂಲ ವೇತನಕ್ಕೆ ಶೇಕಡ ಎಂಟು ಪಾಯಿಂಟ್ ಐದರಿಂದ ಹತ್ತು ಪಾಯಿಂಟ್ ಏಳು ಐದಕ್ಕೆ ಪರಿಷ್ಕರಿಸಿ ಹೆಚ್ಚಳ ಮಾಡಲು ಸರ್ಕಾರವು ಹರ್ಷಿಸುತ್ತದೆ. ಈಗ ಪ್ರಸ್ತುತ ಇರುವಂತದ್ದು ಎಂಟು ಪಾಯಿಂಟ್ ಐದು ಪರ್ಸೆಂಟೇಜ್ ಇರುವಂತದ್ದಾಗಿದೆ. ಇದನ್ನ ಹತ್ತು ಪಾಯಿಂಟ್ ಏಳು ಐದಕ್ಕೆ ಪರಿಷ್ಕರಿಸಿರುವಂತಹ ಆದೇಶ ಹೊರಡಿಸಿರುವಂತದ್ದು ಆಗಿದೆ. ಅಂದ್ರೆ ಶೇಕಡ ಎರಡು ಪಾಯಿಂಟ್ ಎರಡು ಐದರಷ್ಟು ಹೆಚ್ಚಳಗೊಳಿಸಿ ಆದೇಶ ಹೊರಡಿಸಿರುವಂತದ್ದು ಆಗಿದೆ. ಆದರೆ ಪರಿಷ್ಕೃತ ತುಟ್ಟಿ ಭತ್ಯೆ ದರಗಳ ಆರ್ಥಿಕ ಲಾಭವು ದಿನಾಂಕ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಲಭ್ಯವಾಗುತ್ತದೆ. ಆರ್ಥಿಕ ಲಾಭ ಲಭ್ಯವಾಗುವಂತದ್ದು ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆಗುವಂತದ್ದಾಗಿದೆ. ಹೆಚ್ಚಳ ಮಾಡಿರುವಂತದ್ದು ಶೇಕಡ ಎಂಟು ಪಾಯಿಂಟ್ ಐದು ಪ್ರಸ್ತುತ ಇರುವಂತದ್ದು, ಅದಕ್ಕೆ ಶೇಕಡ ಎರಡು ಪಾಯಿಂಟ್ ಎರಡು ಐದರಷ್ಟು ಹೆಚ್ಚಳಗೊಳಿಸಿ ಹತ್ತು ಪಾಯಿಂಟ್ ಏಳು ಐದು ಪರಿಷ್ಕರಿಸಿರುವಂತಹ ತುಟ್ಟಿ ಭತ್ಯೆ ದರವಾಗಿರುವಂತದ್ದಾಗಿದೆ. ಈ ಒಂದು ತುಟ್ಟಿ ಭತ್ಯೆ ದರ ಹೆಚ್ಚಳವಾದ ನಂತರ ಮೂಲ ವೇತನಕ್ಕೆ ಎಷ್ಟು ಹೆಚ್ಚಳವಾಗುತ್ತೆ, ಎಷ್ಟು ದೊರೆಯುತ್ತೆ, ಒಟ್ಟಾರೆಯಾಗಿ ಎಷ್ಟು ದೊರೆಯುತ್ತೆ ಅನ್ನುವ ಒಂದು ಅಂಶವನ್ನ ಇಲ್ಲಿ ನೋಡ್ಕೊಂಡು ಬರೋಣ. ತುಟ್ಟಿ ಭತ್ಯೆ ದರ ಡಿ ಎ ಶೇಕಡ ಎರಡು ಪಾಯಿಂಟ್ ಐದರಷ್ಟು ಹೆಚ್ಚಳ ಎರಡು ಐದರಷ್ಟು ಹೆಚ್ಚಳವಾಗಿರುವಂತದ್ದಾಗಿದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆರ್ಥಿಕವಾಗಿ ಅನ್ವಯವಾಗುವಂತೆ ಇರುವಂತದ್ದಾಗಿದೆ. ಇಲ್ಲಿ ಕ್ರಮ ಸಂಖ್ಯೆ ಇರುವಂತದ್ದು ಮೂಲ ವೇತನ. ಈ ಮೂಲ ವೇತನಕ್ಕೆ ಎಷ್ಟು ಹೆಚ್ಚಳ ಆಗ್ತದೆ ಅನ್ನೋದನ್ನ ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದು. ಹಿಂದಿನ ತುಟ್ಟಿ ಭತ್ಯೆ ಅಥವಾ ಪ್ರಸ್ತುತ ಇರುವಂತಹ ತುಟ್ಟಿ ಭತ್ಯೆ ದರ ಇರುವಂತದ್ದು ಶೇಕಡ ಎಂಟು ಪಾಯಿಂಟ್ ಐದು ಇರುವಂತದ್ದು ಆಗಿದೆ. ಹೊಸದಾಗಿ ಶೇಕಡ ಎರಡು ಪಾಯಿಂಟ್ ಎರಡು ಐದರಷ್ಟು ಹೆಚ್ಚಳ ಮಾಡಿರುವಂತದ್ದಾಗಿದೆ. ಎಂಟು ಪಾಯಿಂಟ್ ಐದಕ್ಕೆ ಎರಡು ಪಾಯಿಂಟ್ ಎರಡು ಐದು ಹೆಚ್ಚಳ ಮಾಡಿದ್ರೆ ಶೇಕಡ ಹತ್ತು ಪಾಯಿಂಟ್ ಏಳು ಐದರಷ್ಟು ಆಗುವಂತದ್ದು. ಪ್ರಸ್ತುತ ತುಟ್ಟಿ ಭತ್ಯೆ ದರ ಎಷ್ಟಾಗ್ತದೆ? ಹತ್ತು ಪಾಯಿಂಟ್ ಏಳು ಐದು ಆಗಿರುವಂತದ್ದು. ಈಗಾಗಲೇ ಇರುವಂತಹ ಮನೆ ಬಾಡಿಗೆ ಶೇಕಡ ಏಳು ಪಾಯಿಂಟ್ ಐದನ್ನ ನಾವಿಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡಿರುವಂತದ್ದು. ಇತರ ನಗರಗಳಿಗೆ ಸಂಬಂಧಿಸಿದಂತ ಉದ್ಯೋಗಿಗಳಾಗಿದ್ದಲ್ಲಿ ಅವರ ಒಂದು ಎಚ್ ಆರ್ ಎ ಇಲ್ಲಿ ಹಾಕೊಂಡು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬಹುದು. ಎಂ ಎ ಅನ್ನ ನಾವು ಇಲ್ಲಿ ಎಂಟ್ರಿ ಮಾಡ್ಕೊಂಡಿಲ್ಲ. ಎಂ ಎ ಯಾರಿಗೆ ಎಷ್ಟು ದೊರೆಯುತ್ತಾ ಇರುತ್ತೆ ಆ ಒಂದು ಎಂ ಎ ಮೆಡಿಕಲ್ ಅಲೋನ್ಸ್ ಅನ್ನ ಇಲ್ಲಿ ಹಾಕೊಳ್ಬಹುದು. ಇತರ ಅಲೋನ್ಸ್ ಗಳು ಯಾವ್ದಾದ್ರು ದೊರೀತಾ ಇದ್ದಲ್ಲಿ ಅದನ್ನು ಸೇರಿಸಿ ಒಟ್ಟಾರೆಯಾಗಿ ಸ್ಯಾಲರಿಯನ್ನ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬಹುದಾಗಿರುವಂತದ್ದು.
ಇಲ್ಲಿ ಮೊದಲನೇದಾಗಿ ಮೂಲ ವೇತನ ಪ್ರಸ್ತುತ ಇಪ್ಪತ್ತೇಳು ಸಾವಿರ ಮೂಲ ವೇತನ ಪಡಿತಾ ಇರುವಂತವರಿಗೆ ಹಿಂದಿನ ತುಟ್ಟಿ ಭತ್ಯೆ ದರ ಅಥವಾ ಈಗ ಇಲ್ಲಿವರೆಗೂ ಪಡಿತಾ ಇರುವಂತಹ ತುಟ್ಟಿ ಭತ್ಯೆ ದರ ಎರಡ್ ಸಾವಿರದ ಎರಡ್ನೂರ ತೊಂಬತ್ತೈದು ಆಗಿರುವಂತದ್ದಾಗಿದೆ. ಈಗ ಶೇಕಡ ಎರಡು ಪಾಯಿಂಟ್ ಎರಡು ಐದರಷ್ಟು ಹೆಚ್ಚಳಗೊಳಿಸಿದಾಗ ಆರ್ನೂರ ಎಂಟು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. ಅಂದ್ರೆ ಪ್ರಸ್ತುತವಾಗಿ ಎರಡ್ ಸಾವಿರದ ಒಂಬೈನೂರ ಮೂರು ರೂಪಾಯಿ ತುಟ್ಟಿ ಭತ್ಯೆ ದೊರೆಯುತ್ತೆ. ಮನೆ ಬಾಡಿಗೆ ಭತ್ಯೆ ಎರಡ್ ಸಾವಿರದ ಇಪ್ಪತ್ತೈದು ಆ ಸಿ ಪ್ರದೇಶದಲ್ಲಿ ಇದ್ದಲ್ಲಿ ದೊರೆಯುವಂತದ್ದು. ಮೆಡಿಕಲ್ ಅಲವೆನ್ಸ್ ಎಷ್ಟು ದೊರೆಯುತ್ತೆ ಅನ್ನೋದು ಆ ಒಂದು ಅಲವೆನ್ಸ್ ಅನ್ನ ಮತ್ತು ಇತರ ಅಲವೆನ್ಸ್ ಗಳು ಏನಾದ್ರು ದೊರೀತಾ ಇದ್ದಲ್ಲಿ ಅದನ್ನ ಸೇರಿಸ್ಕೊಳ್ಬಹುದಾಗಿರುವಂತದ್ದು. ನಾವು ಇವಿಷ್ಟನ್ನ ಕ್ಯಾಲ್ಕುಲೇಷನ್ ಮಾಡ್ಕೊಂಡಿರುವಂತದ್ದು ಗ್ರಾಸ್ ಆಗಿ ಮೂವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ ದೊರೆಯುವಂತದ್ದಾಗಿರ್ತದೆ. ಇಲ್ಲಿ ಮೂಲ ವೇತನ ಇರುವಂತದ್ದು ಹೆಚ್ಚಳವಾದ ನಂತರ, ಡಿ ಎ ಹೆಚ್ಚಳವಾದ ನಂತರ ಎಷ್ಟು ಹೆಚ್ಚು ದೊರೆಯುತ್ತೆ ಅನ್ನೋದು ಇಲ್ಲಿರುವಂತದ್ದಾಗಿದೆ. ಇಪ್ಪತ್ತೇಳು ಸಾವಿರದ ಆರ್ನೂರ ಐವತ್ತಕ್ಕೆ ಆರ್ನೂರ ಇಪ್ಪತ್ತೆರಡು ರೂಪಾಯಿ ಹೆಚ್ಚಳ ಆಗುವಂಥದ್ದು, ಇಪ್ಪತ್ತೆಂಟು ಸಾವಿರದ ಮುನ್ನೂರಕ್ಕೆ ಆರ್ನೂರ ಮೂವತ್ತೇಳು ರೂಪಾಯಿ ಆಗುವಂಥದ್ದು, ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತು ಪ್ರಸ್ತುತ ಮೂಲ ವೇತನ ಪಡಿತಾ ಇದ್ದಲ್ಲಿ ಆರ್ನೂರ ಐವತ್ತೊಂದು ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇನ್ನು ಇಪ್ಪತ್ತೊಂಬತ್ತು ಸಾವಿರದ ಆರ್ನೂರು ಮೂಲ ವೇತನಕ್ಕೆ ಆರ್ನೂರ ಅರವತ್ತಾರು ರೂಪಾಯಿ, ಮೂವತ್ ಸಾವಿರದ ಮುನ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಎಂಬತ್ತೆರಡು ರೂಪಾಯಿ, ಮೂವತ್ತೊಂದು ಸಾವಿರದ ಐವತ್ತಕ್ಕೆ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದಕ್ಕೆ ಏಳ್ನೂರ ಹದಿನೈದು ರೂಪಾಯಿ, ಮೂವತ್ತೆರಡು ಸಾವಿರದ ಐದ್ನೂರಕ್ಕೆ ಏಳ್ನೂರ ಮೂವತ್ತೊಂದು ರೂಪಾಯಿ, ಮೂವತ್ಮೂರು ಸಾವಿರದ ಮುನ್ನೂರಕ್ಕೆ ಏಳ್ನೂರ ನಲವತ್ತೊಂಬತ್ತು ರೂಪಾಯಿ, ಮೂವತ್ನಾಲ್ಕು ಸಾವಿರದ ಒಂದೂರು ಮೂಲ ವೇತನ ಪಡಿತಾ ಇದ್ದಲ್ಲಿ ಏಳ್ನೂರ ಅರವತ್ತೈದು ರೂಪಾಯಿ, ಮೂವತ್ನಾಲ್ಕು ಸಾವಿರದ ಒಂಬೈನೂರು ಮೂಲ ವೇತನ ಪಡಿತಾ ಇದ್ದಲ್ಲಿ ಏಳ್ನೂರ ಎಂಬತ್ತೈದು ರೂಪಾಯಿ, ಇನ್ನು ಮೂವತ್ತೈದು ಸಾವಿರದ ಏಳ್ನೂರು ಮೂಲ ವೇತನ ಪಡಿತಾ ಇದ್ದಲ್ಲಿ ಎಂಟುನೂರ ಮೂರು ರೂಪಾಯಿ, ಮೂವತ್ತಾರು ಸಾವಿರದ ಆರ್ನೂರು ಮೂಲ ವೇತನಕ್ಕೆ ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ, ಮೂವತ್ತೇಳು ಸಾವಿರದ ಐದ್ನೂರು ಮೂಲ ವೇತನಕ್ಕೆ ಎಂಟುನೂರ ನಲವತ್ನಾಲ್ಕು ರೂಪಾಯಿ, ಮೂವತ್ತೆಂಟು ಸಾವಿರದ ನಾಲ್ಕುನೂರಕ್ಕೆ ಎಂಟುನೂರ ಅರವತ್ನಾಲ್ಕು ರೂಪಾಯಿ, ಮೂವತ್ತೊಂಬತ್ತು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಎಂಟುನೂರ ಎಂಬತ್ನಾಲ್ಕು ರೂಪಾಯಿ, ನಲವತ್ತು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಒಂಬೈನೂರ ಏಳು ರೂಪಾಯಿ, ನಲವತ್ತೊಂದು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿ, ಇನ್ನು ನಲವತ್ತೆರಡು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಒಂಬೈನೂರ ಐವತ್ತೆರಡು ರೂಪಾಯಿ, ನಲವತ್ಮೂರು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಒಂಬೈನೂರ ಎಪ್ಪತ್ನಾಲ್ಕು ರೂಪಾಯಿ, ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದಕ್ಕೆ ಹತ್ ಒಂದು ಸಾವಿರ ರೂಪಾಯಿ, ನಲವತ್ತೈದು ಸಾವಿರದ ಐದ್ನೂರ ಐವತ್ತು ಮೂಲ ವೇತನಕ್ಕೆ ಒಂದ್ ಸಾವಿರದ ಇಪ್ಪತ್ತೈದು ರೂಪಾಯಿ, ನಲವತ್ತಾರು ಸಾವಿರದ ಆರ್ನೂರ ಎಪ್ಪತ್ತೈದು ಮೂಲ ವೇತನಕ್ಕೆ ಒಂದು ಸಾವಿರದ ಐವತ್ತು ರೂಪಾಯಿ, ನಲವತ್ತೇಳು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಒಂದ್ ಸಾವಿರದ ಎಪ್ಪತ್ತಾರು ರೂಪಾಯಿ, ಇನ್ನು ನಲವತ್ತೊಂಬತ್ತು ಸಾವಿರದ ಐವತ್ತು ಮೂಲ ವೇತನಕ್ಕೆ ಒಂದ್ ಸಾವಿರದ ಒಂದೂರ ನಾಲ್ಕು ರೂಪಾಯಿ, ಐವತ್ತು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಒಂದ್ ಸಾವಿರದ ಒಂದು ನೂರ ಮೂವತ್ತೆರಡು ರೂಪಾಯಿ, ಐವತ್ತೊಂದು ಸಾವಿರದ ಐದ್ನೂರ ಐವತ್ತು ಮೂಲ ವೇತನಕ್ಕೆ ಒಂದ್ ಸಾವಿರದ ಒಂದೂರ ಅರವತ್ತು ರೂಪಾಯಿ, ಐವತ್ತೆರಡು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಒಂದು ಸಾವಿರದ ಒಂದೂರ ಎಂಬತ್ತೆಂಟು ರೂಪಾಯಿ, ಇನ್ನು ಐವತ್ನಾಲ್ಕು ಸಾವಿರದ ಒಂದೂರ ಎಪ್ಪತ್ತೈದು ಮೂಲ ವೇತನಕ್ಕೆ ಸಾವಿರದ ಇನ್ನೂರ ಹತ್ತೊಂಬತ್ತು ರೂಪಾಯಿ, ಐವತ್ತೈದು ಸಾವಿರದ ಐದ್ನೂರ ಐವತ್ತು ರೂಪಾಯಿ ಮೂಲ ವೇತನಕ್ಕೆ ಹನ್ನೆರಡು ನೂರ ಐವತ್ತು ರೂಪಾಯಿ, ಐವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೈದು ಮೂಲ ವೇತನಕ್ಕೆ ಹನ್ನೆರಡು ನೂರ ಎಂಬತ್ತೊಂದು ರೂಪಾಯಿ, ಐವತ್ತೆಂಟು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಹದಿಮೂರು ನೂರ ಹನ್ನೆರಡು ರೂಪಾಯಿ, ಐವತ್ತೊಂಬತ್ತು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಹದಿಮೂರು ನೂರ ನಲವತ್ತಾರು ರೂಪಾಯಿ, ಅರವತ್ತೊಂದು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಹದಿಮೂರು ನೂರ ಎಪ್ಪತ್ತೊಂಬತ್ತು ರೂಪಾಯಿ, ಅರವತ್ತೆರಡು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಹದಿನಾಲ್ಕು ನೂರ ಹದಿಮೂರು ರೂಪಾಯಿ, ಅರವತ್ನಾಲ್ಕು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಹದಿನಾಲ್ಕು ನೂರ ನಲವತ್ತೇಳು ರೂಪಾಯಿ, ಅರವತ್ತೈದು ಸಾವಿರದ ಒಂಬೈನೂರ ಐವತ್ತು ಮೂಲ ವೇತನಕ್ಕೆ ಹದಿನಾಲ್ಕು ನೂರ ಎಂಬತ್ನಾಲ್ಕು ರೂಪಾಯಿ, ಅರವತ್ತೇಳು ಸಾವಿರದ ಆರ್ನೂರು ಮೂಲ ವೇತನಕ್ಕೆ ಹದಿನೈದು ನೂರ ಇಪ್ಪತ್ತೊಂದು ರೂಪಾಯಿ, ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮೂಲ ವೇತನಕ್ಕೆ ಹದಿನೈದು ನೂರ ಐವತ್ತೆಂಟು ರೂಪಾಯಿ, ಎಪ್ಪತ್ತು ಸಾವಿರದ ಒಂಬೈನೂರು ಮೂಲ ವೇತನಕ್ಕೆ ಹದಿನೈದು ನೂರ ತೊಂಬತ್ತೈದು ರೂಪಾಯಿ, ಎಪ್ಪತ್ತೆರಡು ಸಾವಿರದ ಐದುನೂರ ಐವತ್ತು ಮೂಲ ವೇತನಕ್ಕೆ ಹದಿನಾರು ನೂರ ಮೂವತ್ತೆರಡು ರೂಪಾಯಿ, ಎಪ್ಪತ್ನಾಲ್ಕು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಹದಿನಾರು ನೂರ ಎಪ್ಪತ್ತು ರೂಪಾಯಿ, ಎಪ್ಪತ್ತಾರು ಸಾವಿರದ ಒಂದೂರು ಮೂಲ ವೇತನಕ್ಕೆ ಹದಿನೇಳು ನೂರ ಹನ್ನೆರಡು ರೂಪಾಯಿ. ಇನ್ನು ಎಪ್ಪತ್ತೆಂಟು ಸಾವಿರ ಮೂಲ ವೇತನಕ್ಕೆ ಹದಿನೇಳು ನೂರ ಐವತ್ತೈದು ರೂಪಾಯಿ, ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ಮೂಲ ವೇತನಕ್ಕೆ ಹದಿನೇಳು ನೂರ ತೊಂಬತ್ತೆಂಟು ರೂಪಾಯಿ, ಎಂಬತ್ತೊಂದು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಹದಿನೆಂಟುನೂರ ನಲವತ್ತೊಂದು ರೂಪಾಯಿ, ಎಂಬತ್ಮೂರು ಸಾವಿರದ ಏಳ್ನೂರು ಮೂಲ ವೇತನಕ್ಕೆ ಹದಿನೆಂಟುನೂರ ಎಂಬತ್ಮೂರು ರೂಪಾಯಿ, ಎಂಬತ್ತೈದು ಸಾವಿರದ ಆರ್ನೂರು ಮೂಲ ವೇತನಕ್ಕೆ ಹತ್ತೊಂಬತ್ ನೂರ ಇಪ್ಪತ್ತಾರು ರೂಪಾಯಿ, ಎಂಬತ್ತೇಳು ಸಾವಿರದ ಒಂಬೈನೂರು ಮೂಲ ವೇತನಕ್ಕೆ ಹತ್ತೊಂಬತ್ ನೂರ ಎಪ್ಪತ್ತೆಂಟು ರೂಪಾಯಿ, ತೊಂಬತ್ ಸಾವಿರದ ಇನ್ನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಮೂವತ್ತು ರೂಪಾಯಿ, ತೊಂಬತ್ತೆರಡು ಸಾವಿರದ ಐದ್ನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಎಂಬತ್ತೊಂದು ರೂಪಾಯಿ, ತೊಂಬತ್ನಾಲ್ಕು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಒಂದೂರ ಮೂವತ್ಮೂರು ರೂಪಾಯಿ, ತೊಂಬತ್ತೇಳು ಸಾವಿರದ ಒಂದೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಒಂದೂರ ಎಂಬತ್ತೈದು ರೂಪಾಯಿ, ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಎರಡ್ನೂರ ಮೂವತ್ತೇಳು ರೂಪಾಯಿ, ಒಂದು ಲಕ್ಷ ಎರಡ್ ಸಾವಿರದ ಒಂದೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಎರಡ್ನೂರ ತೊಂಬತ್ತೇಳು ರೂಪಾಯಿ. ಇನ್ನು ಒಂದು ಲಕ್ಷ ನಾಲ್ಕು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಮುನ್ನೂರ ಐವತ್ತೆಂಟು ರೂಪಾಯಿ, ಒಂದು ಲಕ್ಷ ಏಳು ಸಾವಿರದ ಐದ್ನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ರೂಪಾಯಿ, ಒಂದು ಲಕ್ಷ ಹತ್ತು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ, ಒಂದು ಲಕ್ಷ ಹನ್ನೆರಡು ಸಾವಿರದ ಒಂಬೈನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಐದ್ನೂರ ನಲವತ್ತು ರೂಪಾಯಿ. ಇನ್ನು ಒಂದು ಲಕ್ಷ ಹದಿನೈದು ಸಾವಿರದ ಆರ್ನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಆರ್ನೂರ ಒಂದು ರೂಪಾಯಿ, ಒಂದು ಲಕ್ಷ ಹದಿನೆಂಟು ಸಾವಿರದ ಏಳ್ನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಆರ್ನೂರ ಎಪ್ಪತ್ತೊಂದು ರೂಪಾಯಿ, ಒಂದು ಲಕ್ಷ ಇಪ್ಪತ್ತೊಂದು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಏಳ್ನೂರ ನಲವತ್ತೊಂದು ರೂಪಾಯಿ, ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಎಂಟುನೂರ ಹತ್ತು ರೂಪಾಯಿ, ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಮೂಲ ವೇತನಕ್ಕೆ ಎರಡ್ ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ, ಒಂದು ಲಕ್ಷ ಮೂವತ್ತೊಂದು ಸಾವಿರದ ಒಂದೂರು ಮೂಲ ವೇತನಕ್ಕೆ ಎರಡ್ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, ಒಂದು ಲಕ್ಷ ಮೂವತ್ನಾಲ್ಕು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ಇಪ್ಪತ್ತು ರೂಪಾಯಿ, ಒಂದು ಲಕ್ಷ ಮೂವತ್ತೇಳು ಸಾವಿರದ ಏಳ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ತೊಂಬತ್ತೆಂಟು ರೂಪಾಯಿ, ಒಂದು ಲಕ್ಷ ನಲವತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ಒಂದೂರ ಎಪ್ಪತ್ತೇಳು ರೂಪಾಯಿ ಹೆಚ್ಚಳವಾಗುವಂತದ್ದಾಗಿದೆ. ಇನ್ನು ಒಂದು ಲಕ್ಷ ನಲವತ್ನಾಲ್ಕು ಸಾವಿರದ ಏಳ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ಎರಡ್ನೂರ ಐವತ್ತಾರು ರೂಪಾಯಿ, ಒಂದ್ ಲಕ್ಷ ನಲವತ್ತೆಂಟು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ಮುನ್ನೂರ ಮೂವತ್ತೈದು ರೂಪಾಯಿ, ಒಂದು ಲಕ್ಷ ಐವತ್ತೊಂದು ಸಾವಿರದ ಏಳ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ನಾಲ್ಕುನೂರ ಹದಿಮೂರು ರೂಪಾಯಿ, ಒಂದು ಲಕ್ಷ ಐವತ್ತೈದು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ನಾಲ್ಕುನೂರ ತೊಂಬತ್ತೆರಡು ರೂಪಾಯಿ, ಒಂದು ಲಕ್ಷ ಐವತ್ತೊಂಬತ್ತು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ಐದ್ನೂರ ಎಂಬತ್ತೆರಡು ರೂಪಾಯಿ, ಒಂದು ಲಕ್ಷ ಅರವತ್ಮೂರು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ಆರ್ನೂರ ಎಪ್ಪತ್ತೆರಡು ರೂಪಾಯಿ ಹೆಚ್ಚಳ ಆಗುವಂತದ್ದು. ಒಂದು ಲಕ್ಷ ಅರವತ್ತೇಳು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ಏಳ್ನೂರ ಅರವತ್ತೆರಡು ರೂಪಾಯಿ. ಇನ್ನು ಒಂದು ಲಕ್ಷ ಎಪ್ಪತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ಎಂಟುನೂರ ಐವತ್ತೊಂದು ರೂಪಾಯಿ, ಒಂದು ಲಕ್ಷ ಎಪ್ಪತ್ತೈದು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಮೂರ್ ಸಾವಿರದ ಒಂಬೈನೂರ ನಲವತ್ತೆರಡು ರೂಪಾಯಿ, ಒಂದ್ ಲಕ್ಷ ಎಪ್ಪತ್ತೆಂಟು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ನಾಲ್ಕು ಸಾವಿರದ ಹತ್ತು ರೂಪಾಯಿ, ಒಂದು ಲಕ್ಷ ಎಂಬತ್ಮೂರು ಸಾವಿರದ ಏಳ್ನೂರು ಮೂಲ ವೇತನಕ್ಕೆ ನಾಲ್ಕು ಸಾವಿರದ ಒಂದೂರ ಮೂವತ್ಮೂರು ರೂಪಾಯಿ, ಒಂದು ಲಕ್ಷ ಎಂಬತ್ತೆಂಟು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ನಾಲ್ಕು ಸಾವಿರದ ಎರಡ್ನೂರ ಮೂವತ್ತೈದು ರೂಪಾಯಿ, ಒಂದು ಲಕ್ಷ ತೊಂಬತ್ತೆರಡು ಸಾವಿರದ ಏಳ್ನೂರು ಮೂಲ ವೇತನಕ್ಕೆ ನಾಲ್ಕು ಸಾವಿರದ ಮುನ್ನೂರ ಮೂವತ್ತಾರು ರೂಪಾಯಿ, ಇನ್ನು ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೇಳು ರೂಪಾಯಿ, ಎರಡು ಲಕ್ಷ ಒಂದು ಸಾವಿರದ ಏಳ್ನೂರು ಮೂಲ ವೇತನಕ್ಕೆ ನಾಲ್ಕು ಸಾವಿರದ ಐದುನೂರ ಮೂವತ್ತೆರಡು ರೂಪಾಯಿ, ಎರಡು ಲಕ್ಷ ಆರು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ನಾಲ್ಕು ಸಾವಿರದ ಆರ್ನೂರ ನಲವತ್ತು ರೂಪಾಯಿ, ಎರಡು ಲಕ್ಷ ಹನ್ನೊಂದು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ನಾಲ್ಕು ಸಾವಿರದ ಏಳ್ನೂರ ಐವತ್ತೆರಡು ರೂಪಾಯಿ, ಎರಡು ಲಕ್ಷ ಹದಿನಾರು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ನಾಲ್ಕು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿ, ಎರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ, ಎರಡು ಲಕ್ಷ ಇಪ್ಪತ್ತಾರು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಐದ್ ಸಾವಿರದ ತೊಂಬತ್ತು ರೂಪಾಯಿ, ಎರಡ್ ಲಕ್ಷ ಮೂವತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಐದ್ ಸಾವಿರದ ಎರಡ್ನೂರ ಎರಡು ರೂಪಾಯಿ, ಎರಡ್ ಲಕ್ಷ ಮೂವತ್ತಾರು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಐದ್ ಸಾವಿರದ ಮುನ್ನೂರ ಹದಿನೈದು ರೂಪಾಯಿ, ಇನ್ನು ಎರಡು ಲಕ್ಷ ನಲವತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಐದ್ ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ರೂಪಾಯಿ ಹೆಚ್ಚಳವಾಗುವಂತದ್ದಾಗಿದೆ. ಹೀಗೆ ಕನಿಷ್ಠವೆಂದಾಗ ಈ ಒಂದು ಮೂಲ ವೇತನದಲ್ಲಿ ಆರ್ನೂರ ಎಂಟು ರೂಪಾಯಿ ಕನಿಷ್ಠವಾಗಿ ಹೆಚ್ಚಳವಾಗುವಂತದ್ದಾಗಿದೆ. ಇನ್ನು ಗರಿಷ್ಠವೆಂದಾಗ ಈ ಒಂದು ಗರಿಷ್ಠ ಮೂಲ ವೇತನಕ್ಕೆ ಎರಡು ಲಕ್ಷ ನಲವತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನಕ್ಕೆ ಐದ್ ಸಾವಿರದ ನಾಲ್ಕುನೂರು ರೂಪಾಯಿ ಡಿ ಎ ಹೆಚ್ಚಳ ಆಗುವಂತದ್ದು ಆಗಿದೆ. ಈ ರೀತಿಯಾಗಿ ಈ ಒಂದು ಕ್ಯಾಲ್ಕುಲೇಷನ್ ಶೀಟ್ ಅನ್ನ ನಾವು ಗಮನಿಸಬಹುದಾಗಿರುವಂತದ್ದಾಗಿದೆ. ಈ ಒಂದು ಕ್ಯಾಲ್ಕುಲೇಷನ್ ಶೀಟ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೇವೆ, ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಸಹ ನೀವು ನೋಡ್ಕೊಳ್ಬಹುದಾಗಿರುವಂತದ್ದು. ಡಿ ಎ ಹೆಚ್ಚಳದ ಆದೇಶವನ್ನು ಸಹ ಡೌನ್ಲೋಡ್ ಮಾಡಿಕೊಂಡು ವೀಕ್ಷಣೆ ಮಾಡಿಕೊಳ್ಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.